ಸ್ನೇಹಿತರೆ, ಸಾಮಾನ್ಯವಾಗಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂಥ ಸಿಪಿ ಯೋಗೇಶ್ವರ್ ಅವರ ರಾಜಕೀಯ ಜೀವನವನ್ನು ನೋಡ್ತಾ ಬಂದರೆ, ಅವರು ಯಾವಾಗೆಲ್ಲ ಚುನಾವಣೆಗೆ ಸ್ಪರ್ಧೆ ಮಾಡಿದರೋ ಆ ಚುನಾವಣೆಗೆ ಸ್ಪರ್ಧೆ ಮಾಡಿ ಮತದಾನದ ನಂತರ 1 ಅಥವಾ 2 ದಿವಸದಲ್ಲಿ ಈ ಬಾರಿ ನಾನು ಗೆಲ್ತೀನ ಸೋಲ್ತೀನ ಅನ್ನೋ ಒಂದು ರಿಸಲ್ಟನ್ನು ಅವರೇ ಸ್ವತಃ ಹೇಳೋದು ಅವರ ಒಂದು ರೀತಿಯ ಅಭ್ಯಾಸ ಅಂದರೆ ತಪ್ಪಾಗೋದಿಲ್ಲ. ಕಳೆದ ಒಂದು ಚುನಾವಣೆಯ ಸಂದರ್ಭದಲ್ಲೂ ಕೂಡ ನನಗಿಂತ ಕುಮಾರಸ್ವಾಮಿ ಅವರ ಕೈ ಬಲ ಆಗಿದೆ, ಕುಮಾರಸ್ವಾಮಿ ಅವರು ಗೆಲ್ತಾರೆ ಅನ್ನುವ ಒಂದು ರಿಸಲ್ಟನ್ನು ಚುನಾವಣೆಯ ಮತ ಎಣಿಕೆಗೂ ಮುಂಚೆಯೇ ಸಿಪಿ ಯೋಗೇಶ್ವರ್ ಕೊಟ್ಟಿದ್ದನ್ನು ನಾವೆಲ್ಲ ನೋಡಿದ್ವಿ. ನಿಜಕ್ಕೂ ಕೂಡ ಆ ಸಂದರ್ಭದಲ್ಲಿ ನಮಗೆಲ್ಲ ಆಶ್ಚರ್ಯ ಆಗಿತ್ತು, ಏನಪ್ಪ ಇವರೇ ಅಭ್ಯರ್ಥಿಯಾಗಿ ನಾನು ಸೋಲ್ತೀನಿ ಅನ್ನೋದನ್ನು ಸ್ವತಃ ಯೋಗೇಶ್ವರ್ ಹೇಳ್ತಾರಲ್ಲ ಅನ್ನುವ ಆಶ್ಚರ್ಯ ಉಂಟಾಗಿತ್ತು. ಈ ಬಾರಿಯೂ ಕೂಡ ಇಡೀ ರಾಜ್ಯದ ಗಮನ ಸೆಳೆದಿರ್ತಕ್ಕಂಥ ಅತ್ಯಂತ ಕುತೂಹಲಕ್ಕೆ ಕಾರಣವಾಗಿರ್ತಕ್ಕಂಥ ಚನ್ನಪಟ್ಟಣ ವಿಧಾನಸಭೆ ಉಪಚುನಾವಣೆಯ ಕುರಿತು ಸ್ವತಃ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ಸಿಪಿ ಯೋಗೇಶ್ವರ್ ನನಗೆ ಈ ಒಂದು ಉಪಚುನಾವಣೆಯಲ್ಲಿ ಗೆಲುವಿನ ವಿಶ್ವಾಸ ಇಲ್ಲ ಅನ್ನುವ ಒಂದು ಬಾಂಬನ್ನು ಹಾಕೋದ್ರ ಮೂಲಕ ಕಾಂಗ್ರೆಸ್ ನಾಯಕರ ಲೆಕ್ಕಾಚಾರವನ್ನೇ ತಲೆ ಕೆಳಗು ಮಾಡಿದ್ದಾರೆ ಅನ್ನುವ ಒಂದು ಭಾವನೆ ಬರ್ತಾ ಇದೆ. ನಿಜಕ್ಕೂ ಕೂಡ ಸಿಪಿ ಯೋಗೇಶ್ವರ್ಗೆ ಈ ಸೋಲಿನ ಭೀತಿ ಎದುರಾಗಿರೋದ್ರು ಯಾಕೆ ಅನ್ನೋದನ್ನು ನಾವು ನೋಡೋದಾದರೆ, ಸ್ವತಃ ಸಿಪಿ ಯೋಗೇಶ್ವರ್ ಸುಮಾರು ಒಂದು 10 ಕಾರಣಗಳನ್ನು ಯಾಕೆ ನನಗೆ ಹಿನ್ನಡೆಯಾಗಿದೆ ಅನ್ನೋದಕ್ಕೆ 10 ಪ್ರಮುಖ ಕಾರಣಗಳನ್ನು ಕೊಡೋದ್ರ ಮೂಲಕ ಈ ಚುನಾವಣೆಯಲ್ಲಿ JDS ಹಾಗೂ BJP ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ nikilkumaraswamy ನನಗಿಂತ ಒಂದು ಹೆಜ್ಜೆ ಮುಂದಿದ್ದಾರೆ ಅನ್ನುವ ಮಾತನ್ನು ಹೇಳೋದ್ರ ಮೂಲಕ ಬಹುತೇಕ ಈ ಚುನಾವಣೆಯಲ್ಲಿ ಯೋಗೇಶ್ವರ್ ಸೋಲನ್ನು ಒಪ್ಕೊಂಡಿದ್ದಾರೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಿಜಕ್ಕೂ ಕೂಡ ಸಿಪಿ ಯೋಗೇಶ್ವರ್ ಹಿನ್ನಡೆಗೆ ಕಾರಣವಾಗಿರ್ಬೋದಾದಂಥ ಅಂಶಗಳೇನು, ಸ್ವತಃ ಸಿಪಿ ಯೋಗೇಶ್ವರ್ ತನ್ನ ಹಿನ್ನಡೆಗೆ ಯಾವೆಲ್ಲ ಅಂಶಗಳು ಕಾರಣ ಅನ್ನೋದನ್ನು ಹೇಳಿದ್ದಾರೆ ಅನ್ನೋದನ್ನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಆಶ್ಚರ್ಯಕರ ರೀತಿಯಲ್ಲಿ ಇವತ್ತು ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಸಿಪಿ ಯೋಗೇಶ್ವರ್ ಈ ಒಂದು ಚುನಾವಣೆಯಲ್ಲಿ ನನಗೆ ಸ್ವಲ್ಪ ಹಿನ್ನಡೆಯಾಗಿದೆ ಅನ್ನೋದನ್ನು ಬಹಿರಂಗವಾಗಿ ಹೇಳಿದರು. ಎಲ್ಲರೂ ಕೂಡ ಅತ್ಯಂತ ಕುತೂಹಲದಿಂದ ಈ ಒಂದು ಚುನಾವಣೆಯ ಫಲಿತಾಂಶಕ್ಕೆ ಕಾಯ್ತಾ ಇದ್ರೆ, ಸ್ವತಃ ಅಭ್ಯರ್ಥಿಯಾಗಿದ್ದಂತಹ ಒಬ್ಬ ವ್ಯಕ್ತಿ ಈ ರೀತಿಯ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಅವರ ಕಾರ್ಯಕರ್ತರಿಗೆ ಬಹುದೊಡ್ಡ ಆಘಾತ ಅಂದರೆ ತಪ್ಪಾಗೋದಿಲ್ಲ. ಸಿಪಿ ಯೋಗೇಶ್ವರ್ ಒಂದು ಸೂಕ್ತ ಕಾರಣಗಳನ್ನು ಕೂಡ ಕೊಟ್ಟು ಯಾಕೆ ನನಗೆ ಈ ಬಾರಿ ಹಿನ್ನಡೆಯಾಗಿದೆ ಅನ್ನೋದನ್ನು ಹೇಳಿದ್ದಾರೆ. ಆ ಒಂದು 10 ಅಂಶದ ಒಂದು 10-11 ಪಾಯಿಂಟ್ಗಳನ್ನು ಇಟ್ಕೊಂಡು ಸಿಪಿ ಯೋಗೇಶ್ವರ್ ಈ ಎಲ್ಲ ಕಾರಣಕ್ಕೆ ನನಗೆ ಈ ಒಂದು ಚುನಾವಣೆಯಲ್ಲಿ ಹಿನ್ನಡೆಯಾಗಿದೆ ಅನ್ನೋದನ್ನು ಹೇಳೋದ್ರ ಮೂಲಕ ಆ ಕುತೂಹಲಕ್ಕೆ ತೆರೆ ಎಳೆದಿದ್ದಾರೆ ಅಂತಲೇ ಹೇಳ್ಬೋದು.
ಈ ಒಂದು ಕಾರಣಗಳಲ್ಲಿ ಪ್ರಮುಖವಾದದ್ದು cpyogeswar ಅವರ ಪ್ರಕಾರವೇ ಪ್ರಮುಖವಾದ cpyogeswar ಅವರ ಹಿನ್ನಡೆಗೆ ಪ್ರಮುಖವಾದ ಮೊದಲನೇ ಕಾರಣ ಪಕ್ಷಾಂತರ. ಸ್ವತಃ cpyogeswar ಹೇಳ್ತಾರೆ, ನಾನು ಪದೇ ಪದೇ ಪಕ್ಷವನ್ನು ಬದಲಾವಣೆ ಮಾಡ್ತಿರ್ತಕ್ಕಂಥದ್ದನ್ನು ಈ ಬಾರಿ ನಮ್ಮ ಕ್ಷೇತ್ರದ ಮತದಾರರ ಒಪ್ಕೊಂಡಿಲ್ಲ ಅನ್ನುವ ಭಾವನೆ ನನಗೆ ಬರ್ತಾ ಇದೆ. ಈ ಚುನಾವಣೆ ಮುಗಿದ ಮೇಲೆ ನನಗೆ ಬಂದಿರತಕ್ಕಂಥ ಮಾಹಿತಿಯನ್ನು ಕಲೆ ಹಾಕಿದರೆ ಆ ರೀತಿಯ ಒಂದು ಭಾವನೆ ಕ್ಷೇತ್ರದ ಮತದಾರರಲ್ಲಿದೆ ಅನ್ನೋ ಒಂದು ಸ್ಪಷ್ಟವಾದ ಸುಳಿವು ನನಗೆ ಸಿಗ್ತಾ ಇದೆ. ಆ ಕಾರಣಕ್ಕೆ ನಾನು ಮಾಡಿರ್ತಕ್ಕಂಥ ಪಕ್ಷಾಂತರ ಈ ಬಾರಿ ನನಗೆ ಚುನಾವಣೆಯ ಸೋಲಿಗೆ ಕಾರಣ ಆಗ್ಬೋದು ಅನ್ನುವ ಮೊದಲನೇ ಕಾರಣವನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಎರಡನೇ ಕಾರಣವನ್ನು ಕೂಡ cpyogeswar ಕೊಟ್ಟಿದ್ದಾರೆ. hdkumaraswamy ಅವರಿಗೆ ಆ ಒಂದು channapattanaದ ಮೇಲೆ ಇರ್ತಕ್ಕಂಥ ಪ್ರಭಾವ. cpyogeswar ನೇರವಾಗಿ ಹೇಳಿದರು, ಕುಮಾರಸ್ವಾಮಿ ಅವರು ಕಳೆದ ಎರಡು ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ನಾಮಿನೇಷನ್ ಅನ್ನ ಫೈಲ್ ಮಾಡಿ ಹೋಗಿ ಈ ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಕೂಡ ಬರ್ದಂಗೆ ಗೆದ್ರು. ಅವರ ಕಾರ್ಯಕರ್ತರು ಅಷ್ಟೊಂದು ಒಂದು ಇಂಪಾರ್ಟೆಂಟ್ ಆಗಿ ಅತ್ಯಂತ ಬಲಿಷ್ಠವಾಗಿ ಕೆಲಸವನ್ನ ಮಾಡ್ತಾರೆ. ಆ ಕಾರಣಕ್ಕೆ ಈ ಕ್ಷಣಕ್ಕೂ ಕೂಡ hdkumaraswamy ಅವರಿಗೆ ತನ್ನದೇ ಆದಂತಹ ಪ್ರಭಾವ ಈ channapattana ಕ್ಷೇತ್ರದಲ್ಲಿದೆ. ಈ channapattanaದಲ್ಲಿ ಕುಮಾರಸ್ವಾಮಿ ಅವರಿಗೆ ಇರ್ತಕ್ಕಂಥ ಪ್ರಭಾವ ನನ್ನ ಸೋಲಿಗೆ ಈ ಬಾರಿಯೂ ಕೂಡ ಕಾರಣ ಆಗ್ಬೋದು ಅನ್ನೋದ ಎರಡನೇ ಕಾರಣವನ್ನು ಕೊಟ್ಟರು. ಇನ್ನ ಈ ಒಂದು ಚುನಾವಣೆ ಒಕ್ಕಲಿಗ ನಾಯಕತ್ವಕ್ಕಾಗಿ ಕುಮಾರಸ್ವಾಮಿ ಮತ್ತು dkshivakumar ಅವರ ನಡುವಿನ ಹೋರಾಟ ಅಂತ ಬಿಂಬಿಸಲಾಗ್ತಿತ್ತು. ಆದರೆ cpyogeswar ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ಕೂಡ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಈ ಕ್ಷಣಕ್ಕೂ ಕೂಡ ಒಕ್ಕಲಿಗರು ತಮ್ಮ ನಾಯಕನನ್ನಾಗಿ ದೇವೇಗೌಡ ಮತ್ತು ಅವರ ಕುಟುಂಬವನ್ನು ಒಪ್ಕೊಳ್ತಾರೆ ಹೊರತು ಯಾರು ಏನೇ ಹೇಳಿದ್ರು ಒಕ್ಕಲಿಗರ ನಾಯಕತ್ವ ದೇವೇಗೌಡರ ಕೈಯಲ್ಲಿ ಈ ಕ್ಷಣಕ್ಕೂ ಇದೆ ಅನ್ನೋದನ್ನ ಬಹಿರಂಗವಾಗಿ ಹೇಳೋದ್ರ ಮೂಲಕ ಒಂದು ರೀತಿ ನೇರವಾಗಿ dkshivakumarಗೆ ಟಕ್ಕರನ್ನು ಕೊಟ್ಟರು ಅಂತಾನೆ ಹೇಳ್ಬೋದು. dkshivakumar ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಾಲಿಡ್ ಆಗಿ ಒಕ್ಕಲಿಗ ಮತದಾರರು ಕಾಂಗ್ರೆಸ್ಗೆ ಮತ ಹಾಕಿದ್ರು ಅನ್ನೋ ಕಾರಣಕ್ಕೆ ನಾನೇ ಬಹುದೊಡ್ಡ ಒಕ್ಕಲಿಗ ನಾಯಕ ಅನ್ನೋ ಒಂದು ರೀತಿ ಬಿಂಬಿಸ್ಕೊಳ್ತಾ ಇದ್ರು. ಆದರೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ cpyogeswar ಒಕ್ಕಲಿಗ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದು, ಈ ಕ್ಷಣಕ್ಕೂ ಕೂಡ ಒಕ್ಕಲಿಗರು ತಮ್ಮ ನಾಯಕನನ್ನಾಗಿ HD ದೇವೇಗೌಡರನ್ನ ಒಪ್ಕೊಳ್ತಾರೆ ಹೊರತು ಬೇರೆ ಯಾರನ್ನೂ ಅಲ್ಲ, ಯಾರು ಏನ್ ಬೇಕಾದ್ರೂ ಮಾತಾಡ್ಬೋದು, ಇದು ಸತ್ಯ ಅನ್ನುವ ಮಾತನ್ನ ಹೇಳೋದ್ರ ಮೂಲಕ ಒಕ್ಕಲಿಗ ನಾಯಕತ್ವ ಈ ಕ್ಷಣಕ್ಕೂ ದೇವೇಗೌಡರ ಕೈಯಲ್ಲಿದೆ. ಈ ನಾಯಕತ್ವದ ಕಾರಣಕ್ಕೆ ಒಕ್ಕಲಿಗ ಸಮುದಾಯ ಬಹುತೇಕ nikilkumaraswamy ಅವರ ಪರವಾಗಿ ಮತವನ್ನು ಚಲಾಯಿಸಿದೆ. ಈ ಒಂದು ಕಾರಣ ಕೂಡ ನನ್ನ ಸೋಲಿಗೆ, ನನ್ನ ಹಿನ್ನಡೆಗೆ ಕಾರಣ ಆಗ್ಬೋದು ಅನ್ನುವ ಮಾತನ್ನ cpyogeswar ಹೇಳಿದರು. ಇನ್ನೊಂದು ಕಡೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸ್ವತಃ dkshivakumar ರಾಜ್ಯದ ಉಪಮುಖ್ಯಮಂತ್ರಿಯಾಗಿದ್ದಾರೆ. dkshivakumar ಸ್ವಂತ ಜಿಲ್ಲೆ ರಾಮನಗರ ಆಗಿದ್ರೂ ಕೂಡ hdkumaraswamy ಕೇಂದ್ರ ಸಚಿವರಾಗಿರ್ತಕ್ಕಂಥದ್ದು ಕೂಡ ಸಾಕಷ್ಟು ಕೆಲಸವನ್ನು ಈ ಬಾರಿ ಚುನಾವಣೆಯಲ್ಲಿ ಮಾಡಿದೆ. ಈ hdkumaraswamy ಅವರು ಕೇಂದ್ರದ ಸಚಿವ ಸಂಪುಟದಲ್ಲಿರೋ ಕಾರಣಕ್ಕೂ ಕೂಡ ನನಗೆ ಒಂದು ರೀತಿ ಹಿನ್ನಡೆ ಉಂಟಾಗಿದೆ ಅನ್ನುವ ಮಾತನ್ನ cpyogeswar ಹೇಳಿದರು. ಇನ್ನೊಂದು ಕಡೆ ಮೇನ್ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು cpyogeswar ಜೊತೆಗೆ ಕಾಂಗ್ರೆಸ್ ಸೇರಿದಂತಹ ಬಿಜೆಪಿಯ ಕಾರ್ಯಕರ್ತರು ಅಥವಾ cpyogeswar ಬೆಂಬಲಿಗರು ಹಾಗೂ ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ನಡುವಿನ ತಿಕ್ಕಾಟ.
ಸ್ವತಃ cpyogeswar ಹೇಳ್ತಾರೆ, ಕೊನೆಯ ಕ್ಷಣದವರೆಗೂ ಕೂಡ ಈ ನನ್ನ ಜೊತೆ ಬಂದಂತಹ ಕಾರ್ಯಕರ್ತರು ಮತ್ತು ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ನಡುವಿನ ಒಂದು ಹೊಂದಾಣಿಕೆ ಸಾಧ್ಯವೇ ಆಗಲಿಲ್ಲ. ಕೆಲವೊಂದು ಕಡೆ ಮೊದಲಿಂದ ಕಾಂಗ್ರೆಸ್ನಲ್ಲಿದ್ದಂತಹ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ಗೆ ಸೇರಿರೋ ಕಾರಣಕ್ಕೆ ಒಂದು ರೀತಿ ತಟಸ್ಥ ಭಾವನೆಯನ್ನು ಅನುಸರಿಸಿದ್ದಾರೆ. ಅವರು ನನ್ನ ಪರವಾಗಿ ಕೆಲಸವನ್ನ ಮಾಡಿಲ್ಲ. ಆ ಕಾರಣಕ್ಕೂ ಕೂಡ ನಮ್ಮ ಮೂಲ ಹಾಗೂ ವಲಸಿಗ ಕಾರ್ಯಕರ್ತರ ನಡುವಿನ ಒಂದು ತಿಕ್ಕಾಟದ ಕಾರಣಕ್ಕೂ ಕೂಡ ನನಗೆ ಈ ಬಾರಿ ಹಿನ್ನಡೆಯಾಗಿದೆ ಅನ್ನುವ ಒಂದು ಪ್ರಮುಖ ಅಂಶವನ್ನ cpyogeswar ಬಯಲು ಮಾಡಿದ್ದಾರೆ. ಇನ್ನ ಕಾಂಗ್ರೆಸ್ ನಾಯಕರ ಎಡವಟ್ಟು ಹೇಳಿಕೆಗಳು. ಒಂದ್ ಕಡೆ ಚುನಾವಣಾ ಪ್ರಚಾರದ ಆರಂಭದಲ್ಲಿ dksuresh ದೇವೇಗೌಡರ ಕುರಿತು ಆಡಿದಂತಹ ಮಾತುಗಳು, ಬಾಲಕೃಷ್ಣ ಆಡಿದಂತಹ ಮಾತುಗಳು, ಇನ್ನೊಂದು ಕಡೆ ಶಿವಲಿಂಗೇಗೌಡ ಈ ಒಂದು ಚುನಾವಣೆಯಲ್ಲಿ ಯೋಗೇಶ್ವರ್ ಗೆದ್ರೆ ಮುಖ್ಯಮಂತ್ರಿಯಾಗಿ dkshivakumar ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿಕೆಗಳು, ಇಂಥ ಎಲ್ಲ ಹೇಳಿಕೆಗಳು ಕೂಡ ನನ್ನ ಹಿನ್ನಡೆಗೆ ಕಾರಣ ಆಗಿದ್ದಾವೆ. ಒಂದು ರೀತಿ ಅಹಿಂದ ವರ್ಗದ ಮತಗಳು JDSನ ಕಡೆ ಚಲಾವಣೆ ಆಗೋದಕ್ಕೆ ಈ ಒಂದು ಹೇಳಿಕೆಗಳು ಕೂಡ ಕಾರಣ. ಆ ಕಾರಣಕ್ಕೂ ಕೂಡ ನನಗೆ ಈ ಬಾರಿ ಹಿನ್ನಡೆಯಾಗಿದೆ ಅನ್ನುವ ಇನ್ನೊಂದು ಅಂಶವನ್ನ cpyogeswar ಬಯಲುಗೊಳಿಸಿದ್ದಾರೆ. ಇನ್ನೊಂದು ಕಡೆ ಈ BJP JDSನ ಅಭ್ಯರ್ಥಿಯಾಗಿರ್ತಕ್ಕಂಥ nikilkumaraswamy ಅವರಿಗೆ ಇರ್ತಕ್ಕಂಥ ಯೂತ್ ಐಕಾನ್ನ ಒಂದು ಫೇಸ್. ಈ nikilkumaraswamy ಯುವಕನಾಗಿರೋದ್ರಿಂದ ಬಹುತೇಕ ಯುವ ಮತದಾರರನ್ನ ಸೆಳೆಯೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ನನ್ನ ಕಡೆಗೆ ಯುವ ಮತದಾರರು ಒಂದು ರೀತಿ ಒಲವನ್ನು ತೋರಿಸೋದು ಈ ಚುನಾವಣೆಯಲ್ಲಿ ಕಡಿಮೆಯಾಗಿತ್ತು ಅನ್ನುವ ಅಂಶವನ್ನು ಹೇಳೋದ್ರ ಮೂಲಕ nikilkumaraswamy ಅವರ ಯುವ ನಾಯಕತ್ವದ ಕಾರಣಕ್ಕೂ ಕೂಡ ನನಗೆ ಹಿನ್ನಡೆಯಾಗಿತ್ತು ಅನ್ನುವ ಒಂದು ಸ್ಪಷ್ಟ ಮಾತನ್ನ cpyogeswar ಹೇಳಿದರು. ಇನ್ನೊಂದು ಕಡೆ ಸ್ವತಃ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದರೂ ಕೂಡ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ವರ್ಚಸ್ಸನ್ನ ಕಳ್ಕೊಂಡಿದೆ ಅನ್ನುವ ಮಾತನ್ನ ಯೋಗೀಶ್ವರ್ ಹೇಳೋದ್ರ ಮೂಲಕ ಇದೀಗ ಕಾಂಗ್ರೆಸ್ ನಾಯಕರಿಗೆ ಆಘಾತವನ್ನು ತಂದಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ದಿನದಿಂದ ದಿನಕ್ಕೆ ಈ ಹಗರಣಗಳ ಕಾರಣಕ್ಕೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ವರ್ಚಸ್ಸನ್ನ ಕಳ್ಕೊಳ್ತಾ ಇದೆ. ಆ ಕಾರಣಕ್ಕೂ ಕೂಡ ನನಗೆ ಈ ಬಾರಿ ಆ ಒಂದು ಚನ್ನಪಟ್ಟಣದಲ್ಲಿ ಹಿನ್ನಡೆಯಾಗಿದೆ ಅನ್ನುವ ಮಾತನ್ನು ಹೇಳೋದ್ರ ಮೂಲಕ ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿಯ ತಿರುಗೇಟನ್ನು ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನ ಚುನಾವಣೆ ಕೊನೆಯ 2 ದಿನ ಇರೋವರೆಗೂ ಕೂಡ ಒಂದು ರೀತಿ ಸಮಬಲದ ಹೋರಾಟ ಇದ್ದಂತಹ ಈ ಒಂದು ಚನ್ನಪಟ್ಟಣದ ಇಡೀ ಚಿತ್ರಣವನ್ನ ಬದಲು ಮಾಡಿದ್ದು ಜಮೀರ್ ಅಹಮದ್ ಅವರ ಒಂದು ಉದ್ದಟತನದ ಹೇಳಿಕೆ. ಜಮೀರ್ ಅಹಮದ್ ಅವರು ಈ ದೇವೇಗೌಡರ ಕುಟುಂಬ ಮತ್ತೆ ಕುಮಾರಸ್ವಾಮಿ ಅವರ ವಿರುದ್ಧ ಆಡಿದಂತಹ ಉದ್ದಟತನದ ಮಾತು ಕೂಡ ನನ್ನ ಗೆಲುವಿಗೆ ಬಹುದೊಡ್ಡ ತೊಡಕನ್ನು ಉಂಟು ಮಾಡಿದೆ. ಇದರಿಂದ ಕೂಡ ಸಾಕಷ್ಟು ಡ್ಯಾಮೇಜ್ ನನಗೆ ಆಗಿದೆ ಅನ್ನುವ ಮಾತನ್ನ ಯೋಗೀಶ್ವರ್ ಅವರು ಹೇಳೋದ್ರ ಮೂಲಕ ಜಮೀರ್ ಅಹಮದ್ ಅವರು ಕೂಡ ನನ್ನ ಸೋಲಿಗೆ ಪ್ರಮುಖ ಕಾರಣ ಆಗ್ಬೋದು ಅನ್ನುವ ಒಂದು ಮಾತನ್ನ ಹೇಳಿದ್ದಾರೆ. ಇನ್ನೊಂದು ಗ್ಯಾರಂಟಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟಿದೆ. ಈ ಗ್ಯಾರಂಟಿಯ ಕಾರಣಕ್ಕೆ ಮಹಿಳಾ ಮತದಾರರು ಕಾಂಗ್ರೆಸ್ಗೆ ಹೆಚ್ಚು ಮತಗಳನ್ನು ಚಲಾಯಿಸ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ cpyogeswar ಇದಕ್ಕೆ ಗ್ಯಾರಂಟಿ ನಮಗೆ ಕೆಲಸ ಮಾಡೋದಿಲ್ಲ ಅನ್ನೋಕ್ಕೆ ಒಂದು ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ಕೇವಲ 6 ತಿಂಗಳ ಹಿಂದೆ ನಡೆದಂತಹ ಈ ಲೋಕಸಭಾ ಚುನಾವಣೆಯಲ್ಲಿ ಆಗಲೂ ಕೂಡ ರಾಜ್ಯದಲ್ಲಿ ಗ್ಯಾರಂಟಿ ಜಾರಿಯಲ್ಲಿದ್ವು. ಆದರೂ channapattana ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಲೆಕ್ಕ ಹಾಕೊಂಡ್ರೆ 25,000 ಮತಗಳನ್ನು ಬಿಜೆಪಿ JDSನ ಅಭ್ಯರ್ಥಿಯಾಗಿದ್ದಂತಹ ಡಾಕ್ಟರ್ CN Manjunath ಅವರು ಹೆಚ್ಚಿಗೆಯನ್ನು ಪಡೆದಿದ್ರು. ಆ ಕಾರಣಕ್ಕೆ ಅವಾಗಲೇ ಗ್ಯಾರಂಟಿ ಕೆಲಸ ಮಾಡಿಲ್ಲ ಅಂದರೆ ಈಗ ಖಂಡಿತವಾಗ್ಲೂ ನಮ್ಮ ಪರವಾಗಿ ಗ್ಯಾರಂಟಿಗಳು ನಮ್ಮ ಕೈ ಹಿಡ್ದಿರೋಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೂ ಕೂಡ ನಾವು ಗ್ಯಾರಂಟಿಯನ್ನೇ ನಂಬಿಕೊಂಡು ಚುನಾವಣೆಯನ್ನು ಗೆಲ್ತೀವಿ ಅನ್ನೋದರಲ್ಲಿ ನಾವು ಹಿನ್ನಡೆಯನ್ನು ಅನುಭವಿಸಿದೀವಿ ಅನ್ನುವ ಒಂದು ಪ್ರಮುಖ ಅಂಶವನ್ನು ಕೂಡ cpyogeswar ಬಯಲು ಮಾಡಿದ್ದಾರೆ. ಇನ್ನು JDS ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವಿನ ಒಂದು ವ್ಯತ್ಯಾಸವನ್ನು ಕೂಡ cpyogeswar ಬಯಲು ಮಾಡಿದ್ದಾರೆ. JDSನ ಕಾರ್ಯಕರ್ತರು ಈ ಚುನಾವಣೆಯನ್ನು ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದ್ರು, ಅತ್ಯಂತ ಪರ್ಸನಲ್ ಆಗಿ ಕೂಡ ತೆಗೆದುಕೊಂಡಿದ್ರು. ಪ್ರತಿ ಮನೆ ಮನೆಗೂ ಹೋಗಿ ಮತದಾರರ ಮನವೊಲಿಸೋ ಪ್ರಯತ್ನಕ್ಕೆ JDSನ ಕಾರ್ಯಕರ್ತರು ಕೈ ಹಾಕಿದ್ರು. ಅದರಲ್ಲಿ ಬಹುತೇಕ JDS ಕಾರ್ಯಕರ್ತರು ಯಶಸ್ವಿ ಕೂಡ ಆಗಿದ್ದಾರೆ. ಆದರೆ ಇದೇ ರೀತಿಯ ಕಾರ್ಯಕರ್ತರ ಕೊರತೆ ಕಾಂಗ್ರೆಸ್ಗೆ ಇದೆ ಅಂತಕ್ಕಂಥ ಒಂದು ಅಂಶವನ್ನ cpyogeswar ಹೇಳೋದ್ರ ಮೂಲಕ ನಿಜಕ್ಕೂ ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರ ಕೊರತೆ ಎದುರಿಸಿತ್ತು. ಈ ಒಂದು ಕೊರತೆಯ ಕಾರಣಕ್ಕೂ ಕೂಡ ನನಗೆ ಹಿನ್ನಡೆಯಾಗಿತ್ತು ಎನ್ನುವ ಮಾತುಗಳನ್ನು ಹೇಳಿದರು. ಇನ್ನೊಂದು ಕಡೆ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿದ್ದಿದ್ದಂತಹ ಮತಗಳು ಕೇವಲ 15,000. ಈಗ ಚಲಾವಣೆಯಾಗಿರುವ ಮತಗಳನ್ನು ಲೆಕ್ಕ ಹಾಕಿದರೆ 1,15,000 ಮತಗಳು ಗೆಲ್ಲುವ ಅಭ್ಯರ್ಥಿ ಬೇಕು ಅನ್ನುವ ಲೆಕ್ಕಾಚಾರ ಇದೆ. ಈ ಇದ್ದಕ್ಕಿದ್ದಂಗೆ ಕೇವಲ 1.5 ವರ್ಷದ ಅವಧಿಯಲ್ಲಿ 1 ಲಕ್ಷ ಮತಗಳು ಕಾಂಗ್ರೆಸ್ ಚಿಹ್ನೆಗೆ ಹೆಚ್ಚಾಗಿ ಬರೋದಕ್ಕೆ ಸಾಧ್ಯವಿಲ್ಲ. ಇದು ಕೂಡ ನನ್ನ ಹಿನ್ನಡೆಗೆ ಕಾರಣ ಆಗೈತೆ. ಇಲ್ಲಿ ಕಾಂಗ್ರೆಸ್ನ ಮೂಲ ಮತಗಳ ಕೊರತೆ ಕೂಡ ನನ್ನ ಗೆಲುವಿಗೆ ಅಡ್ಡಿ ಆಗ್ಬೋದು ಅನ್ನುವ ಮಾತನ್ನ cpyogeswar ಹೇಳಿದ್ದಾರೆ. ಈ ರೀತಿ ಅತ್ಯಂತ ಕುತೂಹಲವನ್ನು ಕೆರಳಿಸಿದ್ದಂತಹ channapattana ವಿಧಾನಸಭಾ ಚುನಾವಣೆಯಲ್ಲಿ ಸ್ವತಃ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂತಹ cpyogeswar ನನಗೆ ಈ ಒಂದು ಚುನಾವಣೆಯನ್ನು ಗೆಲ್ಲತಕ್ಕಂಥ ಆತ್ಮವಿಶ್ವಾಸ ಇಲ್ಲ, ಬಹುತೇಕ ನನಗಿಂತ ಒಂದು ಹೆಜ್ಜೆ nikilkumaraswamy ಅವರು ಮುಂದಿದ್ದಾರೆ ಅನ್ನೋ ಒಂದು ಮಾತನ್ನು ಹೇಳೋದ್ರ ಮೂಲಕ ಯಾವೆಲ್ಲ ಕಾರಣಗಳಿಗೆ ನನಗೆ ಹಿನ್ನಡೆಯಾಗಿದೆ ಅನ್ನುವ ಒಂದು ಸ್ಪಷ್ಟ ಸೂಚನೆಯನ್ನು ಕೂಡ cpyogeswar ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಜಕ್ಕೂ ಕೂಡ cpyogeswar ಕೊಟ್ಟಿರ್ತಕ್ಕಂಥ ಈ 12 ಕಾರಣಗಳಿಗಾಗಿಯೇ ಯೋಗೇಶ್ವರ್ ಅವರಿಗೆ ನಿಜಕ್ಕೂ ಕೂಡ ಹಿನ್ನಡೆಯಾಗಿದೆಯಾ? ಬಹುತೇಕ ಈ channapattanaದ ರಿಸಲ್ಟ್ ಕ್ಲಿಯರ್ ಆಗಿತ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.